Sowmya Sathish YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ವೀಕ್ಷಣೆ ಮಾಡುತ್ತಿದ್ದೀರಿ ಅವರೆಲ್ಲ ಮಿಸ್ ಮಾಡದೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ದಿನದ ವಿಡಿಯೋ ಒಂದು ಎರಡು ಪದಗಳೊಂದಿಗೆ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಈ ಅಂದವಾದ ಪ್ರಕೃತಿನ ನೋಡ್ತಾ ಇದ್ರೆ ನನಗೆ ಕೆಲವು ಸಾಲುಗಳು ನೆನಪಾಯಿತು. ಆ ಕೆಲವು ಸಾಲುಗಳನ್ನು ನಾನು ಬರೆದೆ, ಅದನ್ನು ನಿಮ್ಮೊಂದಿಗೆ ಹಂಚ್ಕೊತೀನಿ. ನನ್ನ ಮನಸ್ಸಿನ ಎಷ್ಟು ತಳಮಳಗಳ ಅಂತ್ಯದ ತಾಣ ಹೋ ಪ್ರಕೃತಿ, ಒಂಟಿತನಕ್ಕೆ ಜೊತೆಯಾಗುವ ಆನಂದದ ಪ್ರತೀಕ ಈ ಪ್ರಕೃತಿ, ಅಳುವಿನ ಕಣ್ಣಿಗೂ ಸ್ವಚ್ಛ ನಗುವನ್ನು ಪರಿಚಯಿಸುವ ಅದ್ಭುತ ಶಕ್ತಿ ಈ ಪ್ರಕೃತಿ. ಓ ಪ್ರಕೃತಿಯೇ, ನಾನಿನ್ನ ಮಡಿಲಲ್ಲಿ ಸೇರುವವರೆಗೂ ನೀ ನನ್ನ ಜೊತೆಯಾಗಿರು. ಈ ಪ್ರಕೃತಿನ ನೋಡ್ತಾ ಇದ್ರೆ ಈ ಅದ್ಭುತ ಸಾಲುಗಳು ನೆನಪಾಯ್ತು. ಸೊ ಈ ಒಂದು ಎರಡು ಸಾಲುಗಳು ಈ ಪ್ರಕೃತಿಗೆ ಅಂಕಿತ ಮಾಡ್ತಾ ಇದ್ದೀನಿ. ಸೊ ಹೇಗಿದೆ ಈ ಕವನ ಅಂತ ಸೊ ಪ್ಲೀಸ್ ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಫ್ರೆಂಡ್ಸ್.
ಪ್ರಕೃತಿಯ ಬಗ್ಗೆ ನನ್ನ ಮನದಾಳದ ಮಾತುಗಳನ್ನು ಹೇಳುತ್ತಾ ಈ ದಿನದ ವಿಡಿಯೋನ ನಾನು ಶುರು ಮಾಡಿದ್ದೀನಿ. ಸೊ ಈ ದಿನ ನಾನು ಅಕ್ಕ, ಅಕ್ಕ ಮಗ ಪ್ರಜ್ವಲ್ ಮತ್ತು ನಮ್ಮ ಹಸ್ಬೆಂಡ್ ಸತೀಶ್ ಜೊತೆ ಕೈಲಾಸಗಿರಿಗೆ ಪ್ರಯಾಣನ ಸ್ಟಾರ್ಟ್ ಮಾಡಿದ್ದೀರಿ. ಸೊ ನಾನು ನಿಮ್ಮ ಜೊತೆ ಕೈಲಾಸಗಿರಿನ ನೋಡೋಣ. ಕೈಲಾಸಗಿರಿ ಕ್ಷೇತ್ರ ಬಂದು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನಲ್ಲಿ ನೆಲೆಯೂರಿದೆ. ಸೊ ಚಿಂತಾಮಣಿಯಿಂದ ಹನ್ನೆರಡು ಕಿಲೋಮೀಟರ್ ದೂರ ಆಗುತ್ತೆ. ಅದೇ ರೀತಿ ನಮ್ಮ ಕೋಲಾರದಿಂದ ನಲವತ್ತೊಂದು ಕಿಲೋಮೀಟರ್ ದೂರ ಆಗುತ್ತೆ. ಇನ್ನು ಬೆಂಗಳೂರು ಕಡೆಯಿಂದ ಬಂದೆ ಅಂತಲೂ ಅರವತ್ತ ಐದು ಕಿಲೋಮೀಟರ್ ದೂರ ಆಗುತ್ತೆ. ಸೊ ಇಲ್ಲಿ ನಾವು ಕೈಲಾಸಗಿರಿ, ಕೈವಾರ, ಇನ್ನು ಹಲವು ಮಹಾ ಪ್ರವಾಸಕ್ಕೆ ಹೇಳಿ ಮಾಡಿಸಿದ ದೇಗುಲಗಳನ್ನು ನಾವಿಲ್ಲಿ ಕಾಣಬಹುದು. ಈಗಲೇ ಇಲ್ಲಿ ನಾವು ಮೊದಲು ಕೈಲಾಸಗಿರಿ ಕ್ಷೇತ್ರಕ್ಕೆ ಭೇಟಿ ನೀಡ್ತಾ ಇದ್ದೀರಿ. ನಾವು ಆ್ಯಕ್ಚುಲಿ ಮನೆ ಬಿಟ್ಟಾಗಲೇ ಟೈಮ್ ಬಂದು one thirty one forty five ಮೇಲೆ ಆಗಿತ್ತು.
ಮಾವ ಕಾಣಿಸ್ತಾ ಇಲ್ವೇ?
ಸೊ ಯಾಕಂದರೆ ಕಾ ನಾನು ಎರಡು ಕಾಲೇಜಲ್ಲಿ ಪಾರ್ಟ್ ಟೈಮ್ ಮಾಡೋದ್ರಿಂದ ಅಲ್ಲಿ ಇಲ್ಲಿ ಓಡಾಡಿ ಸೊ ಅವತ್ತು ರೆಸ್ಟಲ್ಲಿದ್ರಿ. ಅಕ್ಕನೂ ಮನೇಲಿದ್ದು ಇನ್ನೇನು ಪ್ರಜ್ಜುಗೆ ಸ್ಕೂಲ್ ಸ್ಟಾರ್ಟ್ ಆಗ್ತಿತ್ತು. ಅದರಿಂದ ಸೊ ಯಾಕೆ ಸುಮ್ಮನೆ ಒಂದು ಸ್ವಲ್ಪ ಓಡಾಡ್ಕೊಂಬರೋಣ, ಅಕ್ಕನೂ ಕೈಲಾಸಗಿರಿಗೆ ಹೋಗೇ ಇರಲಿಲ್ಲ. ಅದರಿಂದ ಕೈಲಾಸಗಿರಿ ಕ್ಷೇತ್ರಕ್ಕೆ ನಾವು ಮನೇನ ಒಂದು ಒಂದು ಮುಕ್ಕಾಲು ಎರಡು ಗಂಟೆಗೆ ಬಿಟ್ರಿ. ಸೊ ಸತೀಶು ಸಹ ಕೆಲಸಕ್ಕೆ ಹೋಗಿದ್ರು. ಅವರು ನಾವು ಇಲ್ಲಿ ಹೊರಗಡೆ ಹೋಗಬೇಕು ಅಂತ ಪ್ಲಾನ್ ಹಾಕಿದ್ಮೇಲೆ ಬೇಗ ಬಂದರು. ಅವ್ರು ಬಂದ ಮೇಲೆ ನಾವು ಕೈಲಾಸಗಿರಿಗೆ ಪ್ರಯಾಣನ ಸ್ಟಾರ್ಟ್ ಮಾಡಿದ್ರಿ. ಇನ್ನೇನು ಕೈಲಾಸಗಿರಿಗೆ ರೀಚ್ ಆದ್ರಿ. ರೀಚ್ ಆಗಿ ಇನ್ನೇನು ಬೆಟ್ಟ ಹತ್ತಕ್ಕೆ ಮೊದಲು ಅಲ್ಲೇ ದಾರಿನಲ್ಲೇ ಇವಾಗ ಕಾಣಿಸ್ತಾ ಇದೆಯಲ್ವಾ, ಅದೇ ಕೈಲಾಸಗಿರಿ ಬೆಟ್ಟ. ಅಲ್ಲಿ ಸ್ವಲ್ಪ ಹೊತ್ತು ನಾವು ನಿಂತ್ಕೊಂಡು ಫೋಟೋಶೂಟ್ ಮಾಡಿಸ್ಕೊಂಡ್ರಿ. ಅಲ್ಲಿಂದನೇ ಬೆಟ್ಟ ನೋಡೋಕ್ಕೆ ನಿಜವಾಗ್ಲೂ ತುಂಬ ಸೊಗಸಾಗಿ ಕಾಣ್ತಾ ಇತ್ತು. ಇನ್ನೇನು ಕೈಲಾಸಗಿರಿಗೆ ನಾವು ಸ್ಟಾರ್ಟ್ ಮಾಡಿ ಹೋಗ್ತಾ ಇದ್ರೆ ಇದೆಲ್ಲನೂ ಸಹ ಕೈಲಾಸಗಿರಿನೇ. ನಾವು ಇನ್ನೇನು ಆ ಕ್ಷೇತ್ರಕ್ಕೆ ಅಂದರೆ ದೇಗುಲಗೆ ಹೋಗೋದಕ್ಕೆ ಮೊದಲು ಈ ರೀತಿ ಇದೆ ಕೈಲಾಸಗಿರಿನಲ್ಲಿ. ತುಂಬ ಚೆನ್ನಾಗಿ ಆ ಮರಗಳು ಬೆಳ್ಕೊಂಡಿದೆ. ಬೆಟ್ಟ ನೋಡೋದಕ್ಕಂತೂ ತುಂಬ ಸೂಪರಾಗೇ ಕಾಣಿಸುತ್ತೆ. ಮತ್ತು ಅಲ್ಲಿ ಇನ್ನೇನು ಕೈಲಾಸಗಿರಿ ನಾವು ರೀಚ್ ಆಗ್ತಾ ಇದ್ದೀರಿ ಅಂದಾಗಲೇ, ಈಗ ಮೊದಲು ನಾನು ಟ್ವೆಂಟಿ ಇಯರ್ಸ್ ಬ್ಯಾಕ್ ಯಾವಾಗಲೂ ಹೋಗಿದ್ದೆ, ಅವಾಗ ಅದೆಲ್ಲ ಇರಲಿಲ್ಲ. ಈಗ ರೈಟ್ ಸೈಡ್ ಒಂದು ಸ್ವಲ್ಪ ಏನೋ ಬಣ್ಣ ಎಲ್ಲ ಹಚ್ಚಿ ಒಂದು ಸ್ವಲ್ಪ ಮಕ್ಕಳ ಆಟ ಆಡೋ ಥರ, ಒಂದು ಸ್ವಲ್ಪ ಪಾರ್ಕ್ ಥರ, ಮೇ ಬಿ ಅಲ್ಲಿ ದೇವಸ್ಥಾನ ಇರಬೇಕು ಅಂದ್ಕೊಳ್ತೀನಿ. ನಾವಲ್ಲಿ ರೀಚ್ ಆಗಲಿಲ್ಲ, ನಮಗೆ ಟೈಮ್ ಆಗಿಬಿಡ್ತು. ಅದರಿಂದ ನಾವು ಡೈರೆಕ್ಟು ಕೈಲಾಸಗಿರಿಗೆ ದೇವಸ್ಥಾನ ಹತ್ರಕ್ಕೆ ಹೋದ್ರಿ. ಯಾಕೆ ಅಂದರೆ ನಾವು ಕೈಲಾಸಗಿರಿ ಮುಗಿಸ್ಕೊಂಡು ಕೈವಾರ ಮುಗಿಸ್ಕೊಂಡು ನಮ್ಮ ಸ್ಟೂಡೆಂಟ್ ಅವ್ರದ್ದು ಒಂದು ಮದುವೆ ಇತ್ತು. ಅವ್ರ ಪೇರೆಂಟ್ಸು ನನಗೆ ತುಂಬ ಆತ್ಮೀಯರು, ಹೋಗಬೇಕಿತ್ತು. ಅದಕ್ಕೆ ಅಷ್ಟೊಂದು ಟೈಮ್ ಇಲ್ಲ.
ಈ ದಿನ ನಾವು ಕೈಲಾಸಗಿರಿಗೆ ಹೋಗ್ತಾ ಇದ್ದೀರಿ ಫ್ರೆಂಡ್ಸ್.
ಸೊ ನಾವು ಡೈರೆಕ್ಟು ಶಿವನ ದರ್ಶನ ಅಂದರೆ ಚತುರ್ಮುಖಿ ಲಿಂಗೇಶ್ವರ ಸ್ವಾಮಿ ಬಂದು ಈ ಒಂದು ಕೈಲಾಸಗಿರಿನಲ್ಲಿ ಇರೋದು. ಆ ದೇವಸ್ಥಾನಕ್ಕೆ ರೀಚ್ ಆದರೆ ನಾವು ಇವಾಗ ನೋಡಿ ಹೋಗ್ತಾ ಇದ್ರಲ್ಲ, ಇಲ್ಲಿ ಬಂದು ರೈಟ್ ಸೈಡು ಸಣ್ಣ ಮಣ್ದಾರಿ ಬರುತ್ತೆ. ಅದ್ರ ಒಳಗಡೆ ಹೋದರೆ ಆಂಜನೇಯ ಸ್ವಾಮಿ ಟೆಂಪಲ್ ಇರುತ್ತೆ. ಅದು ಬಂದು ನಾಲ್ಕು ಗಂಟೆಗೆ ಕ್ಲೋಸ್ ಆಗಿಬಿಡುತ್ತೆ. ನಾವು ಅಲ್ಲಿನೂ ಸಹ ಹೋಗೋಕ್ಕಾಗಲಿಲ್ಲ. ನಾವಿಲ್ಲಿ ರೀಚ್ ಆಗೋಷ್ಟೊಡನೆ ಫೈವ್ ಫಾರ್ಟಿ ಫಾರ್ಟಿ ಫೈವ್ ಮೇಲೆ ಆಗಿತ್ತು.
ರಮ್ಯಾ ಹಾಯ್ ಮಾಡು. ಹಾಯ್ ಪ್ರಜ್ಜು ಮಾವ.
ನಾವು ಆಲ್ರೆಡಿ ರೀಚ್ ಆಗ್ತಾ ಇದ್ರೇ ಮೆಟ್ಲಿಂದ ಇಳಿದು ಬರ್ತಾ ಇರೋರು ಹೇಳಿದ್ರು, ಇನ್ನೇನು ಟೈಮ್ ಆಗೋಗುತ್ತೆ, ಯಾರೂ ಇಲ್ಲ, ಜನಗಳು ಕ್ಲೋಸ್ ಮಾಡಿಬಿಡ್ತಾರೆ, ಆರು ಗಂಟೆ ಟೈಮಿಂಗ್ಸ್ ಅಂತೆ ಲಾಸ್ಟು.
ಹ್ಮ್.
ಬಟ್ ನಾವು ಹೋಗೋಷ್ಟ್ರೊಡನೆ ಐದು ಮುಕ್ಕಾಲಾಗಿತ್ತು. ಅದಕ್ಕೆ ಬೇಗ ಬೇಗ ಹೋಗ್ತಾಯಿದ್ರಿ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಬೋರ್ಡು ನಾನು, ಇದು ಬಂದು ಅನ್ನ ಸಂತರ್ಪಣೆ ಕ್ಷೇತ್ರ. ಅಲ್ಲಿ ಬಂದು ಟೈಮಿಂಗ್ ಹನ್ನೆರಡೂವರೆಯಿಂದ ಮೂರುವರೆವರೆಗೂ ಸಹ ಉಚಿತವಾದ ದೇವರ ಪ್ರಸಾದ ಅನ್ನವನ್ನು ನೀಡ್ತಾರೆ. ನಾವು ಹೋಗೋಷ್ಟ್ರೊಡನೆ ಟೈಮ್ ಆಗಿದ್ದರಿಂದ ನಾವೇನು ಅಲ್ಲಿ ಊಟನೂ ಮಾಡಲಿಲ್ಲ. ಆದರೆ ಇನ್ನೇನು ಐದು ಹತ್ತು ನಿಮಿಷ ಇತ್ತು. ಅದರಲ್ಲೂ ಯಾರೂ ಇಲ್ಲ ಅಂದರೆ ಎಲ್ಲಿ ಡೋರ್ ಕ್ಲೋಸ್ ಮಾಡಿಬಿಡ್ತಾರೋ, ಇಷ್ಟು ದೂರ ಬಂದು ನಾವು ದೇವ್ರ ದರ್ಶನ ಆಗಲ್ವೇ ಅಂದ್ಬಿಟ್ಟು ಸ್ವಲ್ಪ ಬೇಗ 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 ಮೆಟ್ಲತ್ತದ್ರಿ.
ಸೊ ಆಲ್ರೆಡಿ ನಾವು ಕ್ಲೋಸಿಂಗ್ ಟೈಮಲ್ಲಿ ಬಂದಿದ್ದೀರಿ. ಸೊ ಬೇಗ ಹೋದರೆ ದೇವ್ರ ದರ್ಶನ ಆಗುತ್ತೆ.
ಅಂತಲೇ ದೇವಸ್ಥಾನ ಕ್ಲೋಸ್ ಆಗಿಬಿಡುತ್ತೆ ಅಂತ ಬೇಗ ಮೆಟ್ಲತ್ತೋಷ್ಟ್ರೊಡನೆ ನಾನು ಸುಸ್ತಾಗೋದೆ. ಅದರಲ್ಲೂ ನನಗೆ ಸ್ವಲ್ಪ ಉಪ್ಸ ಬರೋಕ್ಕೆ ಆವಾಗಲೇ ಸ್ಟಾರ್ಟ್ ಆಯಿತು. ನನಗೆ ಸ್ವಲ್ಪ ವೀಸಿಂಗ್ ಪ್ರಾಬ್ಲಮ್ ಇರೋದ್ರಿಂದ ನಾನು ತುಂಬ ಫಾಸ್ಟಾಗಿ ಮೆಟ್ಲೆಲ್ಲ ಹತ್ತಿದ್ರೆ ನನಗೆ ಆಗಲ್ಲ. ನಮ್ಮ ಜೊತೆ ಮಾವನೂ ಸಹ ಬಂದಿದ್ದರು. ಆ್ಯಕ್ಚುಲಿ ರಮ್ಯಾನ ಇನ್ನೇನು ಊರಿಗೆ ಕರ್ಕೊಂಡು ಹೋಗ್ಬೇಕಲ್ಲ ಅಂತ ಹೇಳಿಬಿಟ್ಟು ಮಾವನೂ ಸಹ ಬಂದಿದ್ದರು. ರಮ್ಯಾ, ಪ್ರಜ್ಜು, ಮಾವ, ನಾನು, ಸತೀಶು ನಾವು ದೇವಸ್ಥಾನಕ್ಕೆ ಹೋಗಿದ್ದು. ಸೊ ಅವ್ರನ್ನ ನೀವು ಬೇಗ ಹೋಗಿ ಟೆಂಪಲ್ ಏನಾದರೂ ಕ್ಲೋಸ್ ಮಾಡಿಬಿಟ್ರೆ ಸ್ವಲ್ಪ ಇದು ಮಾಡಿ ನಾವು ಅಷ್ಟೊತ್ತಿಗೆ ಬಂದುಬಿಡ್ತೀರಿ ಅಂತ ಹೇಳ್ತಾಯಿದ್ರಿ. ಆದರೂ ನಮ್ಮ ಅಕ್ಕ ಹಂಗೋ ಹಿಂಗೋ ಬಾರೆ ಬೇಗ ಬಾರೆ ಬೇಗ ಅಂತ ಹೇಳ್ಕೊಂಡು ಹೋಗ್ತಾಯಿದ್ಲು. ಹಂಗೋ ಹಿಂಗೋ ಅಂತಲೂ ಒಂದು ಸ್ವಲ್ಪ ದೂರದಲ್ಲಿ ಇನ್ನೇನು ಇನ್ನೊಂದು ಹತ್ತು ಹೆಜ್ಜೆ ಹಾಕಿದ್ರೆ ಕೈಲಾಸಗಿರಿ ಬಂತು.
ಕೈಲಾಸಗಿರಿ ಇನ್ನೇನು ಸ್ವಲ್ಪ ದೂರ ಇದೆ, ಹತ್ತುತ್ತಾ ಇದ್ದೀರಿ. ಕ್ಲೋಸಿಂಗ್ ಟೈಮ್, ಸೊ ಬೇಗ ಹೋಗಬೇಕು. ಬನ್ನಿ, ನಿಮಗೂ ಕೈಲಾಸಗಿರಿನ ತೋರಿಸ್ತೀನಿ.
ಇನ್ನೊಂದೇನೆಂದರೆ ಅದೇನು ಸ್ಟೆಪ್ಸ್ ಥರ ಇರಲಿಲ್ಲ, ಒಂಥರ ತುಂಬ ಸ್ಲ್ಯಾಂಟಾಗಿ ಮೇಲಕ್ಕೆ ಹಪ್ಪು ಥರ ಇತ್ತು. ಹೋಗೋವಾಗಂತೂ ತುಂಬಾ ಕಷ್ಟ ಆಗುತ್ತೆ. ಹಂಗೋ ಹಿಂಗೋ ಅಂತೂ ಕೈಲಾಸಗಿರಿ ರೀಚ್ ಆದರೆ ಅಲ್ಲಿ ಇನ್ನೇನು ಅವರು ಲಾಕ್ ಮಾಡ್ತಾಯಿದ್ರು ಪೂಜಾರಿ ಅವರು, ಇಲ್ಲ ನಾವು ಬರ್ತಾಯಿದ್ದೀರಿ ಇರಿ ಅಂತ ಹೇಳ್ಬಿಟ್ಟು ಸ್ಟಾಪ್ ಮಾಡಿದ್ರಿ. ಬಟ್ ನಾವು ಒಳಗಡೆ ಹೋಗೋಷ್ಟ್ರೊಡನೆ ಲೈಟ್ ಆಗಲೆಲ್ಲ ಆಫ್ ಮಾಡಿಬಿಟ್ಟಿದ್ದಾರೆ ಅಂತ ಅಂದ್ಕೊಂಡೆ, ಆದರೆ ಕರೆಂಟ್ ಇರಲಿಲ್ಲ. ಆದ್ದರಿಂದ ನೋಡಿ ನಾನು ವೀಡಿಯೋ ಹಂಗೋ ಹಿಂಗೋ ಕವರ್ ಮಾಡಿದ್ದೀನಿ. ಸ್ವಲ್ಪ ತುಂಬ ತುಂಬ ಕತ್ಲಾಗಿತ್ತು. ಆದರೂ ಅಲ್ಲಿ ಒಳಗಡೆ ಒಂದು ಪೂಜಾರಿ ಸರಿ ನಾವು ಬಂದ್ರಲ್ಲ ಅಂತ ಅಂದ್ಬಿಟ್ಟು ಒಳಗಡೆ ಬಂದು ಫಸ್ಟು ಹೋಗಿದ ತಕ್ಷಣ ಗಣೇಶನ ಮೂರ್ತಿ ಇದೆ, ಇಲ್ಲಿ ನಮಗೆ ಪೂಜೆ ಮಾಡಿಕೊಟ್ರು. ಗಣೇಶ ಮೂರ್ತಿ ಗಣೇಶನ ದರ್ಶನ ಆದಮೇಲೆ ನೆಕ್ಸ್ಟು ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ಮುಂದೆ ಬಸವೇಶ್ವರ ಸ್ವಾಮಿ, ಆ ಕಡೆ.
ಚತುರ್ಮುಖ ಲಿಂಗೇಶ್ವರ ಸ್ವಾಮಿಯನ್ನು ಲಿಂಗದಲ್ಲಿ ಚತುರ್ಮುಖ ಅಂದರೆ ನಾಲ್ಕು ಮುಖಗಳನ್ನು ಕೆತ್ತಿದ್ದಾರೆ. ಅದಂತೂ ನೋಡೋಕ್ಕೆ ತುಂಬಾ ಅದ್ಭುತವಾಗಿದೆ. ಆ ದೇವರ ದರ್ಶನಕ್ಕೋಸ್ಕರನೇ ನಾನು ಇಷ್ಟು ಬೇಗ ಬೇಗ ಬಂದೆ. ನನಗೆ ಕೈಲಾಸಗಿರಿ ಅಂತಂದ್ರೇ ಒಂದು ಆ ಲಿಂಗದ ದರ್ಶನನೇ ಅತಿ ಮುಖ್ಯವಾದ ಪಾತ್ರನ ವಹಿಸುತ್ತೆ ಇಲ್ಲಿ. ನಾವು ಬರೋ ಟೈಮ್ಗಂತೂ ಲಾಕ್ ಮಾಡ್ತಾ ಇರೋರನ್ನ ತೆರೆದ್ರಿ. ಬಟ್ ನನಗೆ ಬೇಸರ ಆಗಿದ್ದು ಏನಂತಂದರೆ, ನಾವು ಒಳಗಡೆ ಹೋಗಿದ ತಕ್ಷಣವೇ ಕರೆಂಟ್ ಇರಲಿಲ್ವೇ, ಕಾಣಿಸ್ತಾ ಇತ್ತು ದೇವರು. ಅದರಲ್ಲೂ ಚತುರ್ಮುಖ ದೇವ್ ಲಿಂಗೇಶ್ವರನ ಸ್ವಲ್ಪ ದರ್ಶನ ಕಡಿಮೆನೇ ಆಯಿತು, ಅಷ್ಟೊಂದು ನೀಟಾಗಿ ಕಾಣಿಸಿಲ್ಲ. ನೋಡಿ ಇಲ್ಲಿ ತೋರಿಸ್ತಾ ಇದೆ ಬಸವೇಶ್ವರ ಸ್ವಾಮಿ ಮುಂದೆ, ಲಿಂಗ ಮುಂದೆ, ದೇಗುಲದ ಆಚೆ ಬಸವೇಶ್ವರ ಸ್ವಾಮಿ ಇದೆ. ಆ ಒಳಗಡೆಗೆ ಹೋದರೆ ಒಂದು ನಾಲ್ಕು ಕಂಬಗಳ ಮಧ್ಯದಲ್ಲಿ ಚತುರ್ಮುಖ ಲಿಂಗೇಶ್ವರ ಅಂತ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಇಲ್ಲಿ ನಾವು ಹೋದ್ರಲ್ವಾ ಅಂತ ಹೇಳಿಬಿಟ್ಟು ಪೂಜಾರಿ ನಮಗೆ ಪೂಜೆ ಎಲ್ಲ ಮಾಡಿಕೊಟ್ರು. ನಾನು ಆ ಕತ್ಲಲ್ಲೇ ಒಂದು ಸ್ವಲ್ಪ ಚತುರ್ಮುಖ ಲಿಂಗೇಶ್ವರನ ಒಂದು ಮೂರು ಬಾರಿ ಸುತ್ತಾಕಿದೆ. ಆವಾಗ ನಾನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಆ್ಯಕ್ಚುಲಿ ಅಲ್ಲೆಲ್ಲ ಫೋನ್ ಅಲೋ ಇಲ್ಲ, ವೀಡಿಯೋ ಮಾಡಬಾರ್ದು. ನಾನು ಹಂಗೆ ನನ್ನ ಕೈಯಲ್ಲಿ ಎಷ್ಟಾದರೆ ಹಂಗೆ ಸ್ವಲ್ಪ ವಿಡಿಯೋ ಕವರ್ ಮಾಡಿಕೊಂಡೆ. ಕತ್ಲಲ್ಲಿ ನಮಗೆ ಸ್ವಲ್ಪ ಹಂಗೋ ಹಿಂಗೋ ಒಂದು ಸಿಕ್ಸ್ಟಿ ಪರ್ಸೆಂಟ್ ಕಾಣಿಸ್ತಿತ್ತು, ಈ ವಿಡಿಯೋನಲ್ಲಿ ಅಷ್ಟೊಂದು ಕಾಣಿಸ್ತಾ ಇಲ್ಲ. ಸೊ ಅಲ್ಲಿ ಆರತಿ, ಮಂಗಳಾರತಿ ಮಾಡಿಕೊಟ್ರು ನಮಗೆ ಅಂತ ಹೇಳಿಬಿಟ್ಟು ಮಂಗಳಾರತಿ ತೊಗೊಂಡು ತೀರ್ಥ ತೊಗೊಂಡು ನಾವು ಹೊರಗಡೆಗೆ ಬಂದ್ರಿ. ಮತ್ತು ಚತುರ್ಮುಖ ಲಿಂಗೇಶ್ವರ ದರ್ಶನದ ನಂತರ ನಾವು ಅಲ್ಲಿ ಆರತಿನ ತೊಗೊಂಡು ಹೊರಗಡೆ ಬಂದಿದ್ದ ತಕ್ಷಣವೇ ಲೆಫ್ಟ್ ಸೈಡು, ನಾವು ಈ ಕಡೆ ಹೊರಗಡೆ ಹೋಗ್ತಿರಲ್ವ, ಅಲ್ಲಿ ಎಕ್ಸಿಟ್ ಇದೆ. ಲೆಫ್ಟ್ ಸೈಡ್ ಬಂದು ಇನ್ನೂ ಕಾಮಗಾರಿನ ಮಾಡ್ತಾಯಿದ್ರು. ಅಂದರೆ ಇನ್ನೂ ಆ ಗುಹೆನಲ್ಲಿ ಬೇರೆ ಬೇರೆ ದೇವಾಲಯಗಳನ್ನು, ಅಂದರೆ ದೇವರಗಳನ್ನು, ಮೂರ್ತಿಯನ್ನು ಕೆತ್ತನೆ ಮಾಡ್ತಾಯಿದ್ರು. ಅದಿನ್ನೇನು ಒಂದು ಎರಡು ವರ್ಷದಲ್ಲಿ ಕಂಪ್ಲೀಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಪೂಜಾರಿ ಅವರು ಹೇಳಿದರು. ಸೊ ನೋಡೋಣ, ನೆಕ್ಸ್ಟು ಆ ಮೂರ್ತಿ ಎಲ್ಲ ಕೆತ್ತನೆ ಆದಮೇಲೆ ಮತ್ತಿನ್ನೊಂದು ಸರಿ ಖಂಡಿತ ಅಲ್ಲಿ ಭೇಟಿ ಮಾಡಲೇಬೇಕು. ಇನ್ನೊಂದು ಇಲ್ಲೊಂದು ವಿಚಿತ್ರ ಏನು ಅಂದರೆ, ಗುಹೆಯಲ್ಲಿ ಇಷ್ಟು ಚೆನ್ನಾಗಿ ದೇವ್ರನ್ನ ಹೆಂಗೆ ಕೆತ್ತನೆ ಮಾಡಿದ್ದಾರೆ ಅನ್ನೋದೇ ಆಶ್ಚರ್ಯ ವಿಚಾರ. ಸೊ ನಾವು ಈ ರೀತಿ ಇಲ್ಲೆಲ್ಲ ನೋಡಿಕೊಂಡು ಒಂದು ಸ್ವಲ್ಪ ಗ್ರೂಪ್ ಫೋಟೋ ಒಂದು ಎಕ್ಸಿಟ್ ಆಗೋ ಟೈಮಲ್ಲಿ ಗ್ರೂಪ್ ಫೋಟೋ ಒಂದು ಹಿಡ್ಕೊಂಡು ನಾವು ಆಚೆ ಬಂದ್ರಿ. ಆಚೆ ಬಂದಮೇಲೆ ಅಂತೂ ಒಂದು ಸ್ವಲ್ಪ ನಮಗೆ ಬೇಜಾರಾಗಿದ್ದೇನೆಂದರೆ ಕರೆಂಟ್ ಇರಲಿಲ್ಲ ಅಂತ ಬೇಜಾರಾಗ್ತಿತ್ತು.
ಅಂತೂ ಲಾಸ್ಟ್ ಕ್ಲೋಸಿಂಗ್ ಟೈಮಿಗೆ ಬಂದಿದ್ರಿ, ಬಟ್ ತುಂಬ ಚೆನ್ನಾಗಿ ದರ್ಶನ ಆಯಿತು. ಕರೆಂಟ್ ಹೊರ್ಟೋಗಿತ್ತು, ಅದಕ್ಕೆ ಪಂಚಮುಖ ಲಿಂಗೇಶ್ವರ ಸ್ವಾಮಿ ಸ್ವಲ್ಪ ಅಷ್ಟೊಂದು ಕಾಣಿಸ್ಲಿಲ್ಲ. ಆದ್ರೂ ಇವತ್ತು ಕೈಲಾಸಗಿರಿ ದರ್ಶನ ಅಂತೂ ಚೆನ್ನಾಗೇ ಆಯಿತು. ಸೊ ನೋಡಿ ಫ್ರೆಂಡ್ಸ್,
ಈ ಒಂದು ಕೈಲಾಸಗಿರಿ ಮಹಾಕ್ಷೇತ್ರವನ್ನು ಅದ್ಭುತ ಗುಹಾ ದೇಗುಲ ಅಂತಲೂ ಕರಿತೀರಿ, ಅಜಂತ ಎಲ್ಲೋರ ಅಂತಲೂ ಸಹ ನಾವು ವರ್ಣಿಸ್ತೀರಿ. ಅಷ್ಟು ಅದ್ಭುತವಾಗಿದೆ. ನಾವೆಲ್ಲೆಲ್ಲೂ ಹೋಗಿ ನೋಡೋದಕ್ಕಿಂತ ನಮ್ಮ ನಿಯರ್ ಬೈ ಇರುವಂತಹ ಮಹಾಕ್ಷೇತ್ರಗಳನ್ನು ನಾವು ನೋಡಬೇಕು. ಅಲ್ಲಿರುವಂತಹ ಇತಿಹಾಸವನ್ನು ನಾವೆಲ್ಲರೂ ಈಗ ಖಂಡಿತ ತಿಳ್ಕೊಳ್ಳೇಬೇಕು. ಸೊ ನನಗಂತೂ ದೇವ್ರ ದರ್ಶನ ಮುಗಿಸ್ಕೊಂಡು ಆಚೆ ಬಂದಿದ ತಕ್ಷಣ ಅಂತಲೂ ಒಳ್ಳೆ ವ್ಯೂ ಕಾಣಿಸ್ತು. ಸ್ವಲ್ಪ ಫೋಟೋಸ್ ಹಿಡ್ಕೊಳ್ಳೋಣ ಅಂದ್ಕೊಂಡ್ರಿ, ಆದರೆ ಅಷ್ಟರೊಳಗಡೆ ಒಳಗಡೆ ಕರೆಂಟ್ ಬಂತು. ಸೊ ಕರೆಂಟ್ ಬಂದಿದ್ದರಿಂದ ನಾನು ಮತ್ತೆ ಇನ್ನೊಂದು ಸರಿ ಹೋಗ್ಬಿಟ್ಟು ಬೇಗ ದೇವ್ರ ದರ್ಶನ ಮಾಡ್ಕೊಂಬರೋಣ ಅಂತ ಬಂದೆ. ಮತ್ತು ಯಾರೂ ಇಲ್ದಿದ್ರಿಂದ ದೇವ್ರ ವೀಡಿಯೋನೂ ಸಹ ಮಾಡಿಕೊಂಡೆ. ನೋಡಿ ಫ್ರೆಂಡ್ಸ್, ಇಲ್ಲಂತೂ ಎಷ್ಟು ಆವಾಗಲೇ ಕತ್ಲಲ್ಲಿ ಕಾಣಿಸ್ಲಿಲ್ಲ. ಈಗ ಚತುರ್ಮುಖ ಲಿಂಗೇಶ್ವರ ಸ್ವಾಮಿ ದರ್ಶನ ಅಂತೂ ತುಂಬ ಚೆನ್ನಾಗಾಗ್ತಿದೆ. ನಾನು ಕೈಲಾಸಗಿರಿ ಕೈವಾರ ಎಲ್ಲ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ಮೇಲೆ ಲಾಸ್ಟಲ್ಲಿ ಕೈವಾರ ಮತ್ತು ಕೈಲಾಸಗಿರಿಯ ಮಹತ್ವವನ್ನು ನಾನು ತಿಳಿಸ್ಕೊಡ್ತೀನಿ. ಈಗ ಜಸ್ಟ್ ನಾವು ಹೋಗಿರೋದು ಮತ್ತು ನಿಮಗೆ ದೇವರ ದರ್ಶನವನ್ನು ಮಾತ್ರ ನಾನು ಈ ವಿಡಿಯೋನಲ್ಲಿ ಅಪ್ಲೋಡ್ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಚತುರ್ಮುಖ ಲಿಂಗೇಶ್ವರನ ದರ್ಶನ ನಮಗಾಯಿತು. ಆ ದೇವರನ್ನು ನೋಡೋದಕ್ಕೆ ನಿಜವಾಗ್ಲೂ ಸ್ವರ್ಗದಿಂದನೇ, ಆ ಕೈಲಾಸದಿಂದನೇ ಈ ಕೈಲಾಸಗಿರಿಗೆ ಈಶ್ವರ ಬಂದು ನೆಲೆಸಿದ್ದಾನೆ ಅಂತ ಅನ್ನಿಸ್ತು.
ಸೊ ಫೈನಲಿ ಲಾಸ್ಟಲ್ಲಿ ಬಂದ್ರೂ ತುಂಬ ಚೆನ್ನಾಗಿ ನನಗೆ ದೇವ್ರ ದರ್ಶನ ಆಗಿದೆ ನೋಡಿ ಫ್ರೆಂಡ್ಸ್.
ಕರೆಂಟ್ ಬಂದಮೇಲೆ ನಾನು ಒಳಗಡೆ ಹೋದಾಗ ಪೂಜಾರಿ ಸಹ ಬಂದು ಸ್ವಲ್ಪ ಆ ದೇವಸ್ಥಾನದ ಮಾಹಿತಿಯನ್ನು ನಮ್ಗೆ ತಿಳಿಸ್ಕೊಟ್ರು. ಮತ್ತು ನಾವಲ್ಲಿ ಹೊರಗಡೆ ಬಂದು ಬಸವೇಶ್ವರನ್ನೆಲ್ಲ ನೋಡ್ತಾ ಇದ್ರೆ ಎಲ್ಲಿ ನೋಡಿದ್ರೂ ಬಸವಣ್ಣಾಗಲೇ ಕಾಣಿಸ್ತಾ ಇತ್ತು. ನೋಡಿ ಈ ವಿಡಿಯೋನಲ್ಲಿ ಕವರ್ ಮಾಡಿದ್ದೀನಿ. ಅಲ್ಲಿ ಸ್ವಲ್ಪ ನೀರು, ದೇವರದ ಒಂದು ತೊಳೆದಿರೋ ನೀರೆಲ್ಲ ಹೋಗುತ್ತಲ್ವ, ಅಲ್ಲಿನೂ ಸಹ ಅಷ್ಟೇ. ಎಲ್ಲಿ ನೋಡಿದ್ರು ತುಂಬ ಹತ್ತತ್ರ ನನಗಂತೂ ವಾಪಸ್ ಬರೋಷ್ಟೊಳಗೆ ಒಂದು ಐವತ್ತು ಬಸವಣ್ಣಾಗಲೇ ಕಾಣಿಸ್ತು. ಮತ್ತು ಈ ಕಡೆ ಆವಾಗಲೇ ನಾನು ವೀಡಿಯೋ ಮಾಡಿದೆ, ಅದರಲ್ಲಿ ಕತ್ಲಿತ್ತು, ಕಾಣಿಸ್ಲಿಲ್ಲ. ನೋಡಿ ಈ ಕಡೆ ಮತ್ತೆ ನಾನು ವೀಡಿಯೋ ಮಾಡ್ಕೊಂಡು ಬಂದೆ. ಗುಹೆಯಲ್ಲಿ ಈ ದೇವರನ್ನ ಕೆತ್ತನೆ ಮಾಡಿರೋದು.
ಗುಹೆಯಲ್ಲಿ ದೇವಸ್ಥಾನ ಮಾಡೋದು ಇದು ಕೈಲಾಸಗಿರಿ ಸ್ಪೆಷಲ್. ಇಲ್ಲಿ ನಿಜವಾಗ್ಲೂ ಕೈಲಾಸಗಿರಿ ಅಂತ ಅಲ್ಲ, ಕೈಲಾಸದಲ್ಲೇ ಇದ್ದಂಗಿದೆ. ನಾನು ಇಲ್ಲಿ ಬಂದು ಒಂದು ಇಪ್ಪತ್ತು ವರ್ಷ ಆಗಿತ್ತು. ಇಪ್ಪತ್ತು ವರ್ಷ ಆದಮೇಲೆ ಕೈಲಾಸಗಿರಿನ ಇವತ್ತು ನೋಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಒಂದು ಬಂಡೆಯ ಗುಹೆಯಲ್ಲಿ ಇರುವಂತಹ ಈ ಬೆಟ್ಟದಲ್ಲಿ ಕೈಲಾಸಗಿರಿ ಲಿಂಗ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದಿನ್ನೂ ಸಹ ಕಾಮಗಾರಿ ಕೆಲಸ ನಡೀತಾ ಇದೆ. ಇನ್ನೇನು ಒಂದು ಕೆಲವು ವರ್ಷಗಳಲ್ಲಿ ಮುಗಿಯುತ್ತೆ. ಇನ್ನು ಆ ಕಡೆ ದೊಡ್ಡ ಲಿಂಗನ ಪ್ರತಿಷ್ಠಾಪನೆ ಮಾಡ್ತಾರೆ.
ತಲೆ ಮೇಲೆ
ನೋಡಿ ಇಲ್ಲಿ ಬಸವಣ್ಣ ಎಲ್ಲಿ ನೋಡಿದ್ರು ಬಸವೇಶ್ವರ ಸ್ವಾಮಿ ಹತ್ರ ಬಸವಣ್ಣಗ್ಲೇ ಕಾಣ್ತಾ ಇದೆ.
ಈ ರೀತಿ ಕೈಲಾಸಗಿರಿ ನೋಡಿಕೊಂಡು ಇನ್ನೇನು ನಾವು ಎಂಟ್ರೆನ್ಸ್ ಆಗಿರೋ ಜಾಗದಲ್ಲೇ ಎಕ್ಸಿಟ್ ಆದ್ರಿ. ಅಲ್ಲೆಲ್ಲ ಒಂದು ಸ್ವಲ್ಪ ಫೋಟ್ ಗ್ರೂಪ್ ಫೋಟೋನ ಹಿಡ್ಕೊಂಡು ಆ ಫೋಟೋಸ್ನೆಲ್ಲ ಹಿಡ್ಕೊಂಡು ಮತ್ತೆ ಆಚೆ ಬಂದರೆ, ಆಚೆ ಅಂತೂ ನಾವು ಹತ್ತತ್ರ ಮತ್ತೊಂದು ಮೂವತ್ತು ನಿಮಿಷ ಟೈಮ್ ಸ್ಪೆಂಡ್ ಮಾಡಿದ್ರಿ.
ಇಲ್ಲಿ ಫೋನಲ್ಲಿ ತೋರಿಸ್ತೀನಿ, ಅಲ್ಲಿದೆ. ಓಯ್,
ಎಲ್ಲರೂ ವೀಡಿಯೋನೆಲ್ಲ ಕವರ್ ಮಾಡ್ಕೊಳ್ತಾ ಇದ್ರಿ.
ಏನು ಫೋನಲ್ಲಿ ಕಾಣುತ್ತಾ?
ಹ್ಞೂ, ಇಲ್ಲಿ ಬಾ ಇಲ್ಲಿ.
ನವಿಲ್ ಕಾಣ್ತಾ ಇದೆಯಾ?
ಹ್ಞೂ.
ನೋಡಿ, ನವಿಲ್ ಕೂಗ್ತಾ ಇದ್ರೆ ಹಂಡ್ರೆಡ್ ಝೂಮ್ ಅಲ್ಲಿ ಫೋಟೋಲ್ಲಿ ಫೋನಲ್ಲಿ ತೋರಿಸ್ತಾ ಇದ್ದಾರೆ.
ಏನೋ ಒಂದು ತುಂಬ ಸೌಂಡ್ ಬರ್ತಾಯಿತ್ತು. ಏನಪ್ಪ ಅಂತ ನೋಡಿದ್ರೆ ನವಿಲ್ ಸೌಂಡು. ನವಿಲ್ ಸೌಂಡ್ ಕೇಳಿದ ತಕ್ಷಣ ನಮ್ಮನೆ ಅಂತೂ ಅವ್ರದ್ದು ಸ್ಯಾಮ್ಸಂಗ್ ಫೋನು, ಅದರಲ್ಲಿ ಹಂಡ್ರೆಡ್ ಝೂಮ್ ಮಾಡಿ ನಾನು ಇವಾಗ ಫೋಟೋ ಹಾಕಿದ್ದೀನಲ್ಲ ನವಿಲ್ದು, ಅದನ್ನು ತೋರಿಸ್ತಾ ಇದ್ರು. ಎಲ್ಲ ಒಂದು ಸ್ವಲ್ಪ ಕಲ್ಲುಗಳನ್ನು ಶಿಖರನ ಶಿಖರ ಥರ ಮಾಡಿ ಇಟ್ಟಿದ್ರು, ಕಲ್ಲು ಮೇಲೆ ಕಲ್ಲು ಜೋಡಿಸಿಟ್ಟಿದ್ರು. ನಾನು ಸಹ ಅಲ್ಲಿ ಜೋಡಿ ಜೋಡಿಸಿಟ್ಟೆ. ಇಲ್ಲೇನಂದರೆ ಈ ಥರ ವಿಶೇಷ, ಈ ಬೆಟ್ಟದಲ್ಲಿ ಕಲ್ಲುಗಳನ್ನ ಈ ರೀತಿ ಜೋಡಿಸಿಟ್ರೆ ತಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ ಅನ್ನೋ ಒಂದು ನಂಬಿಕೆ ಭಕ್ತರಲ್ಲಿ. ಅದರಿಂದ ತುಂಬ ಕಡೆ ಕಲ್ಲುಗಳನ್ನ ಆ ರೀತಿ ಒಂದ್ರ ಮೇಲೆ ಒಂದು ಜೋಡಿಸಿಟ್ರು ಸಹ ನಾನು ಸಹ ಜೋಡಿಸಿಟ್ಟೆ. ಅದಾದಮೇಲೆ ಅಲ್ಲಿ ನಾವು ಮೂವತ್ತು ನಿಮಿಷ ಟೈಮ್ ಸ್ಪೆಂಡ್ ಮಾಡಿದಾಗ ಒಂದು ಸ್ವಲ್ಪ ನಾನು, ನಮ್ಮ ಅಕ್ಕ, ಮಾವ, ಪ್ರಜ್ವಲ್, ಸತೀಶು ಸಹ ತುಂಬ ಹೊತ್ತು ಫೋಟೋಶೂಟ್ ಮಾಡಿಸ್ಕೊಂಡ್ರಿ. ನನಗಂತೂ ಅಲ್ಲಿ ಮತ್ತೆ ಕೆಳಗಡೆ ಇಳಿಯೋಕ್ಕೆ ಇಷ್ಟ ಆಗಲಿಲ್ಲ. ಸುಸ್ತಾಗಿ ಮೇಲೆ ಬಂದ್ರೂ ಸಹ ತುಂಬ ಚೆನ್ನಾಗಿ ವ್ಯೂ ಇತ್ತಲ್ವಾ? ಯಾರಿಗೆ ತಾನೇ ಒಂದು ಒಳ್ಳೆ ಅಂದವಾದ ಮರ ಗಿಡಗಳು, ಆ ಪ್ರಕೃತಿ, ಆ ಗಾಳಿಯಿಂದ ಆಚೆ ಬರಬೇಕು ಅಂತ ಅನ್ಸುತ್ತೆ. ಸೊ ಅದನ್ನು ನಾನು ಎಷ್ಟೊತ್ತಾದರೂ ನೋಡ್ಕೊಂಡಿದ್ಬಿಟ್ಟೆ.
ಕೈಲಾಸಗಿರಿ ಪ್ರಕೃತಿ ಗಿರಿಧಾಮದ ಅಂದವಾದ ಕ್ಷೇತ್ರ.
ಫೋಟೋಶೂಟ್ ಮಾಡ್ತಾಯಿದ್ರು ಫೋಟೋಶೂಟ್ ಟೈಮೇ ಕಳೀತಾ ಇರಲಿಲ್ಲ. ನನ್ನ ನಮ್ಮ ಹಸ್ಬೆಂಡ್ ಫೋಟೋ ಹಿಡಿಯೋದು, ಅಕ್ಕ ಮಾವ ಫೋಟೋ ಹಿಡ್ಸ್ಕೊಳ್ಳೋದು ಇದೇ ಸರಿ ಹೋಯಿತು. ಫೋಟೋಶೂಟ್ ಅಂತೂ ಕಂಪ್ಲೀಟ್ ಆಗ್ತಾಯಿದ್ರೆ ಟೈಮ್ ನೋಡಿದ್ರೆ ಸಿಕ್ಸ್ ಫಾರ್ಟಿ ಫೈವ್ ಆಗ್ತು. ಇನ್ನೇನು ಕತ್ಲಾಗ್ತಾಯಿತ್ತು. ನಾವು ಮತ್ತೆ ಕೈವಾರಕ್ಕೆ ಬೇರೆ ಹೋಗಬೇಕಾಗಿತ್ತು. ಅದಕ್ಕಿದೆ ಅದಕ್ಕಂತಲೇ ಬೇಗ ಬೇಗ ಆ ನೇಚರ್ನ ನೋಡಿಕೊಂಡು ಸ್ವಲ್ಪ ಹೊರಗಡೆ ಹೋಗೋಣ ಅಂತ ಸೊ ಕೈವಾ ಕೈಲಾಸಗಿರಿ ಟೋಟಲ್ ಎಲ್ಲ ವ್ಯೂ ನೋಡಿಕೊಂಡು ಫೋಟೋಸ್ ಎಲ್ಲ ಹಿಡ್ಕೊಂಡು ಕೆಳಗಡೆಗೆ ಬಂದ್ರಿ.
ಎಷ್ಟೊತ್ತಾದರೂ ಇಲ್ಲೇ ಇರಬೇಕು ಅಂತ ಇದೆ, ಅಷ್ಟು ಚೆನ್ನಾಗಿದೆ ಈ ಪ್ರಕೃತಿ ಬೆಟ್ಟ ನೋಡಿ.
ಅಲ್ಲಿ ನಾನು ಇನ್ನೇನು ಕೆಳಗಡೆ ಇಳಿಬೇಕಂದ್ರೆ ಇನ್ನೊಂದು ಸರಿ ಲಾಸ್ಟ್ ಕೈಲಾಸಗಿರಿ ಬೆಟ್ಟವನ್ನು ನಾನು ಈ ವಿಡಿಯೋನಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇದೇ ಕೈಲಾಸಗಿರಿ ಮಹಾಕ್ಷೇತ್ರ, ಚತುರ್ಮುಖ ಲಿಂಗೇಶ್ವರ ಒಂದು ಪ್ರತಿಷ್ಠಾಪನೆ ಆಗಿರುವಂಥ ಕ್ಷೇತ್ರ. ಒಮ್ಮೆ ಆದರೂ ಈ ಕ್ಷೇತ್ರಕ್ಕೆ ಖಂಡಿತ ಭೇಟಿ ಮಾಡಿ. ಅಂದರೆ ಟೈಮಿಂಗ್ಸ್ ಮಾತ್ರ ಆರು ಗಂಟೆಗೆ ಕ್ಲೋಸ್ ಆಗುತ್ತೆ. ಸೊ ನೀವೇನಾದರೂ ಬರೋಂಗಿದ್ರೆ ಒಂದು ಮೂರು ಗಂಟೆ ನಾಲ್ಕು ಗಂಟೆಯಲ್ಲಿ ಬರೀ. ಅದರಲ್ಲೂ ಈ ಸಮ್ಮರ್ ಆಗಿರೋದ್ರಿಂದ ಬಿಸಿಲಲ್ಲಿ ನೀವು ಬೇಗ ಒಂದು ಗಂಟೆ ಎಲ್ಲ ಬಂದರೆ ಹತ್ತೋದಕ್ಕೂ ತುಂಬ ಕಷ್ಟ ಆಗುತ್ತೆ. ಸೊ ನಾರ್ಮಲ್ ಟೈಮಲ್ಲಿ ನೀವು ಯಾವಾಗಾದರೂ ಬನ್ನಿ, ಬಟ್ ಸಿಕ್ಸ್ ಓ ಕ್ಲಾಕ್ ಒಳಗಡೆ ಬನ್ನಿ. ಬಿಸಿಲಿರೋದ್ರಿಂದ ನೀವು ಏನಾದರೂ ಈಗ ಹೋಗಬೇಕು ಅಂತ ಅಂದ್ಕೊಂಡ್ರೆ ಒಂದು ತ್ರೀ ಫೋರ್ ಓ ಕ್ಲಾಕ್ ಹೋದರೂ ಸಾಕು. ಅಲ್ಲಿ ಚ ಮರಗಳೆಲ್ಲ ಜಾಸ್ತಿ ಇರೋದ್ರಿಂದ ಅಷ್ಟೊಂದು ಬಿಸಿಲೇನು ಅನಿಸಲ್ಲ ಅನಿಸಲ್ಲ.
ಈ ದಿನದ ಕೈಲಾಸಗಿರಿ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಇಲ್ಲಿ ಪೂಜಾರಿ ಅವ್ರನ್ನ ಕೇಳಿ ನಾನು ತಿಳ್ಕೊಂಡೆ, ಇಲ್ಲಿ ಕೈಲಾಸಗಿರಿ ಅನ್ನೋದು ಯಾವುದೇ ರೀತಿ ಇಲ್ಲೇನು ವಿಗ್ರಹ ಉತ್ಪತ್ತಿ ಆಗೋದು, ಕಾಣಿಸ್ಕೊಳ್ಳೋದು ಆ ಥರ ಏನೂ ಆಗಲಿಲ್ಲ. ಇವರೇ ಸ್ವತಃ ಇಲ್ಲಿ ಮಾಡಬೇಕು ಅಂತ ಹೇಳಿಬಿಟ್ಟು ದೇವರ ಸಂಕಲ್ಪವನ್ನು ಇಟ್ಟು ಇಲ್ಲಿ ದೇವಸ್ಥಾನ ಆಗಿ ನಿರ್ಮಿಸಿದ್ದಾರೆ. ಈಗಲೂ ಸಹ ಇನ್ನೂ ಕಾಮಗಾರಿ ಅನ್ನೋದು ನಡೀತಾನೇ ಇದೆ. ಇನ್ನೂ ಲಿಂಗ ಪ್ರತಿಷ್ಠಾಪನೆ, ಬೇರೆ ಬೇರೆ ದೇವರ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿಬಿಟ್ಟು ಇಲ್ಲಿ ಇನ್ನೂ ಸಹ ಕೆಲಸ ನಡೆಸ್ತಾ ಇದ್ದಾರೆ. ಇನ್ನೇನು ಆದಷ್ಟು ಬೇಗ ಭಕ್ತಾದಿಗಳಿಗೆ ದೇವರ ದರ್ಶನ ಆಗುತ್ತೆ.
ಕಾರಲ್ಲಂತೂ ಬಂದರು ಅಂತೂ ಇಲ್ಲೇ ಸ್ಟಾಪ್ ಮಾಡಬೇಕಾಗುತ್ತೆ. ಇಲ್ಲಿಂದ ನಾನು ಆವಾಗಲೇ ಫ್ರಂಟಲ್ಲಿ ಬಟ್ ಬೆಟ್ಟ ಹತ್ತದ್ನಲ್ವ, ಸೊ ಅಲ್ಲಿವರೆಗೂ ಮೇಲೆ ಹೋಗಿ ನಡ್ಕೋಬೇಕಾಗುತ್ತೆ. ಅಲ್ಲಿ ವೆಹಿಕಲ್ಸ್ ಎಲ್ಲ ಅಲೋ ಇಲ್ಲ. ಆ ಕಡೆ ಒಂದು ಸ್ವಲ್ಪ ಮಣ್ಣು ರೋಡ್ ಇದೆ, ಅದು ಕೇವಲ ಏನಾದರೂ ಪೂಜಾರಿಗಳು ಅಥವಾ ಏನಾದರೂ V I Ps may be ಯಾರಾದರೂ ಬಂದರೆ ಅಲ್ಲಿ ಹಲೋ ಇದೆ ಅನಿಸುತ್ತೆ.
ನನ್ನ ಮನಸ್ಸಿನ ಎಷ್ಟೋ ತಳಮಳಗಳ ಅಂತ್ಯದ ತಾಣ ಈ ಪ್ರಕೃತಿ.
ಅಲ್ಲಿ ಗೇಟ್ ಲಾಕ್ ಮಾಡಿಬಿಟ್ಟಿರ್ತಾರೆ.
ಒಂಟಿತನಕ್ಕೆ ಜೊತೆಯಾಗುವ ಆನಂದದ ಪ್ರಕೃತಿ ಈ ಪ್ರಕೃತಿ.
ಸಾಮಾನ್ಯ ಭಕ್ತರಿಗಂತೂ ಅಲ್ಲೇನು ಹಲೋ ಇಲ್ಲ. ನಾವು ಇಲ್ಲಿ ವೆಹಿಕಲ್ನ ನಿಲ್ಲಿಸ್ಬಿಟ್ಟೆ ಹೋಗ್ಬೇಕಲ್ಲಿಗೆ.
ಅಳುವಿನ ಕಣ್ಣಿಗೂ ಸ್ವಚ್ಛ ನಗುವನ್ನು ಪರಿಚಯಿಸುವ ಅದ್ಭುತ ಶಕ್ತಿ ಈ ಪ್ರಕೃತಿ. ಓ ಪ್ರಕೃತಿಯೇ, ನಾ ನಿನ್ನ ಮಡಿಲಲ್ಲಿ ಸೇರುವವರೆಗೂ ನೀ ನನ್ನ ಜೊತೆಯಾಗಿರು.
ಈ ಕೆಳಗಡೆ ಬಂದಮೇಲೂ ಸಹ ಸ್ವಲ್ಪ ಕಾಡು ಥರ ಇದೆ ಅಲ್ಲಿ. ಅಲ್ಲಿನೂ ಸಹ ನಾನು ಒಂಥರ ಪ್ರಕೃತಿಗೆ ಸಂಬಂಧಪಟ್ಟ ಒಂದು ಕವನನ ಹೇಳಿದೆ. ನೋಡಿ, ಇಲ್ಲಿ ಫೋಟೋನಲ್ಲಿ ತೋರಿಸ್ತಾ ಇದ್ದಾರಲ್ಲ, ಶ್ರೀ ಶೇಷಾದ್ರಿ ಬೆಟ್ಟ, ಶ್ರೀ ಗವಿ ಚೆನ್ನಕೇಶವ ಸ್ವಾಮಿ ಮತ್ತು ಶ್ರೀ ಅನಂತ ಪದ್ಮನಾಭ ಸ್ವಾಮಿ ಗುಹೆಗಳಿಗೆ ರೈಟ್ ಸೈಡ್ ಹೋದರೆ ಅಲ್ಲಿ ದೇವಸ್ಥಾನಗಳು ಸಿಗುತ್ತೆ. ಮತ್ತು ಶ್ರೀ ಮಹಾ ಕೈಲಾಸಗಿರಿ ಕ್ಷೇತ್ರಕ್ಕೆ ನಾವಿವಾಗ ಹೋಗಿದ್ದಿದ್ದು. ಸೊ ರೈಟ್ ಸೈಡು ಬೇರೆ ಬೇರೆ ದೇವಸ್ಥಾನಗಳಿಗೆಲ್ಲ ನಾವು ಹೋಗಲಿಲ್ಲ. ಇಲ್ಲಿಂದ ಡೈರೆಕ್ಟ್ ನಾವು ಕೈವಾರಕ್ಕೆ ಹೋದರೆ, ಸೊ ನೆಕ್ಸ್ಟು ಪಾರ್ಟ್ ಟು ವಿಡಿಯೋನಲ್ಲಿ ಕೈವಾರ ಕ್ಷೇತ್ರನ ನಾನು ನಿಮ್ಮೊಂದಿಗೆ ತರ್ತೀನಿ. ಸೊ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Thank.